ಖುಷಿಯಿಂದ ಇರುವುದು ತುಂಬ ಸರಳ, ಆದರೆ ಸರಳತೆಯಿಂದ ಬದುಕುವುದು ತುಂಬ ಕಷ್ಟ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಯೂಸ್ಫುಲ್ ಆಗಿರುವಂಥ ಮಾಹಿತಿನ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಏನಪ್ಪ ಆ ಒಂದು ಮಾಹಿತಿ ಅಂದರೆ, ನಾವು ಇವತ್ತಿನ ದಿನಗಳಲ್ಲಿ ಎಣ್ಣೆ ತುಂಬಾ ಬಳಕೆ ಮಾಡ್ತೀವಿ ಆ್ಯಂಡ್ ಎಣ್ಣೆ ಪದಾರ್ಥಗಳನ್ನು ತುಂಬಾ ತಿಂತಾ ಇರ್ತೀವಿ. ಅದೆಲ್ಲ ಎಣ್ಣೆ ಹೊರ್ಗಡೆಯಿಂದ ತರ್ತೀವಿ, ಅದು ಪ್ಯೂರ್ ಆಗಿರುತ್ತೆ ಅಂತ ಯಾವ ಗ್ಯಾರಂಟಿನೂ ಇರಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಎಣ್ಣೆನ ಪ್ಯೂರ್ ಆಗಿ ತಯಾರು ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಇದರಿಂದ ಯಾವ ನಷ್ಟ ಕೂಡ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಏನಪ್ಪ ಅದು ಅಂತಂದರೆ, ಎಣ್ಣೆನ ಮನೆಯಲ್ಲೇ ತಯಾರಿಸುವಂಥ ಒಂದು ಮಷೀನ್, ಅದರ ಹೆಸರು ಬಂದ್ಬಿಟ್ಟು ಯಂತ್ರ ಅಂತಂದು. ಇದನ್ನು ನಾನು ನನ್ನ ತವ್ರ ಮನೆಯಲ್ಲಿ ಬಳಸ್ತಾ ಇದ್ದಾರೆ ಈ ಒಂದು ಮಷೀನ್. ಹಾಗಾಗಿ ಈ ಮಾಹಿತಿನ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಆ ಮಷೀನ್ ಯಾವ ಥರ ಇದೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಈ ಒಂದು ಮಷೀನ್ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನಾನು ಈ ನಾ ಮೊಬೈಲ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ನ ತೆಗೆದುಕೊಂಡು ಆ್ಯಂಡ್ ಪರ್ಚೇಸ್ ಮಾಡಿ. ನಾನೆಲ್ಲನೂ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಿಮಗೆ ಕೊಡೋಕ್ಕಾಗಲ್ಲ, ಯಾಕಂದರೆ ನನಗೆ ಗೊತ್ತಿರೋದನ್ನು ಹೇಳ್ತಿದ್ದೀನಿ. ಈ ಮಷೀನ್ ಯೂಸ್ ಮಾಡೋದ್ರಿಂದ ನಿಮಗೂ ಲಾಭ ಇದೆ ಅನ್ ಆರೋಗ್ಯದ ವಿಷಯದಲ್ಲಿ ಅನ್ನೋ ಕಾರಣಕ್ಕೆ ಮಾಹಿತಿ ಕೊಡ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಹೋ ಅವರಿಗೆ ಕಾಲ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಇದನ್ನು ಒಂದು ಮಷೀನ್ನ ನಾನು ಎಲ್ಲೋ ನೋಡಿಬಿಟ್ಟು ನಿಮ್ಮ ಮುಂದೆ ಮಾಹಿತಿನ ಹೇಳ್ತಾ ಇಲ್ಲ. ನನ್ನ ತವ್ರ ಮನೆಯಲ್ಲಿ ಈ ಮಷೀನ್ನ ಬಳಸ್ತಾ ಇದ್ದಾರೆ, ಹಾಗಾಗಿ ನಾನು ಇದನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ ಮಾಹಿತಿನ ಅಷ್ಟೇ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋರಿಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಇದರ ಹೊರಗಡೆ ಇನ್ವೆಸ್ಟ್ ಮಾಡಿ ತರುವಂಥ ಎಣ್ಣೆಗೆ ಇದು ಒಂದು ಮಷಿನ್ಗೆ ಇನ್ವೆಸ್ಟ್ ಮಾಡೋದ್ರಿಂದ ಏನೂ ನಷ್ಟ ಇಲ್ಲ ಅಲ್ವಾ? ಹಾಗಾಗಿ ಹೇಳ್ತಿರೋದಷ್ಟೇ. ನಿಮಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ, ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಆ ಒಂದು ಮಷಿನ್ ಯಾವ ಥರ ಎಣ್ಣೆನ ತಯಾರಿಸುತ್ತೆ, ನಮ್ಮನೆಯಲ್ಲಿ ಸೂರ್ಯಪಾನನೇ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ ಆ ಒಂದು ಮಷಿನ್ಗೆ. ನಿಮಗೆ ಶೇಂಗಾ, ಕುಸುಬಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡ್ಕೊಂಡು ಎಣ್ಣೆ ತಯಾರಿಸ್ಕೊಂಡು ಪ್ಯೂರ್ ಆಗಿರುವಂಥ ಎಣ್ಣೆ ನೀವು ತಿನ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮಷಿನ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ನಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ನೋಡೋಣ ವಿಡಿಯೋದಲ್ಲಿ ಮಷಿನ್ ಯಾವ ಥರ ಇದೆ ಅಂತ.
ಈ ಒಂದು ವಿಡಿಯೋನ ನಮ್ಮ ಮನೇಲಿ ಎಣ್ಣೆ ತಯಾರಿಸ್ಬೇಕಾದ್ರೆ ನಾನು ಶೂಟ್ ಮಾಡ್ಕೊಂಡಿರೋದು, ಹಾಗಾಗಿ ಇದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ನಿಮಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ. ಮೇಲ್ಗಡೆ ನಿಮಗೆ ಯಾವುದು ಕುಸ್ಬಿ ಅಥವಾ ಶೇಂಗಾ, ಸೂರ್ಯಪಾನ ಯಾವುದರಿಂದ ಎಣ್ಣೆ ಬೇಕು ಅನ್ನೋದನ್ನು ಮೇಲ್ಗಡೆ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಇಂಟ್ರೊಜೆಕ್ಷನ್ ಕೂಡ ಕೊಟ್ಟಿದ್ದಾರೆ ಯಾವ ಥರ ಅಂತ ಅಂದ್ಬಿಟ್ಟು. ಇದು ನೋಡಿ ನೀವು ಈ ಮಷೀನ್ನ ಯೂಸ್ ಮಾಡ್ಕೋಬೋದು. ಇದು ಒಂದು ಸಲ ಗೊತ್ತಾದರೆ ಏನು ಅಷ್ಟೊಂದು ಟಫ್ ಅನಿಸಲ್ಲ, ಈಸಿಯಾಗಿಯೇ ಗೊತ್ತಾಗುತ್ತೆ. ಇದು ಮಷಿನ್ ಹೆಸರು ನೋಡಿ, ಯಂತ್ರ natural oil extract machine. Mobile number ಕೂಡ ಮೆನ್ಷನ್ ಮಾಡಿದ್ದಾರೆ, ನಾನು ಕೂಡ ಕ್ಲಿಯರಾಗಿ ಮೇಲ್ಗಡೆ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ಈ ಕಡೆ ಯಾವ್ಯಾವ ಥರ ಯೂಸ್ ಮಾಡಬೇಕು ಟೆಂಪ್ರೇಚರ್ ಅನ್ನೋದು ಕೂಡ ತೋರಿಸಿದ್ದಾರೆ. ನೀವು ಒಂದು ಸಲ ಯೂಸ್ ಮಾಡಿದರೆ ನಿಮಗೆ ಈಸಿಯಾಗಿ ಎಲ್ಲನೂ ಅರ್ಥ ಆಗಿಬಿಡುತ್ತೆ. ಮೇಲ್ಗಡೆ ನೋಡಿ ಸೂರ್ಯಪಾನ ಹಾಕಿದ್ದಾರೆ ನಮ್ಮ ಮನೆಯಲ್ಲಿ, ಇವಾಗ ಅದೇ ಎಣ್ಣೆನೇ ತಿಂತಾ ಇರೋದು. ಎಲ್ಲೆಲ್ಲಿ ಮುಟ್ಟಬಾರ್ದು ಅನ್ನೋದಲ್ಲಿ ಡೇಂಜರ್ ಅಂತ ತೋರಿಸಿದ್ದಾರೆ. ನೀವು ಅಲ್ಲಿ ಮುಟ್ಟಕ್ಕೆ ಹೋಗಬೇಡಿ, ಯಾಕಂದರೆ ಫುಲ್ ಹೀಟಾಗಿರುತ್ತೆ, ಕೈಯೇ ಸುಟ್ಟೋಗೋದು ಹೋಗುತ್ತೆ ನಮ್ಮದು. ಆ್ಯಂಡ್ ನೋಡಿ ಯಾವ ಥರ ಎಣ್ಣೆ ಬೀಳ್ತಾ ಇದೆ ಅಂತ, ಕಂಪ್ಲೀಟಾಗಿ ಹೀರ್ಕೊಂಬಿಡುತ್ತೆ. ಹೊರಗಡೆ ಸೊಪ್ಪಿ ಮಾತ್ರ ಹಾಕುತ್ತೆ. ಯಾವ ಥರ ಆಗ್ತಾಯಿದೆ ನೋಡಿ. ಅದು ನಾನು ಮುಟ್ಟಿ ನೋಡಿದೆ, ಒಂದು ಒಂದು ಚೂರು ಕೂಡ ಎಣ್ಣೆ ಅಂಶ ಇಲ್ಲ ಅದರಲ್ಲಿ, ಎಲ್ಲನೂ ಹೀರ್ಕೊಂಡು ಬಿಟ್ಟಿರುತ್ತೆ. ಇದು ಮಷಿನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ನಾಲ್ಕು ಸೇರು ಸೂರ್ಯಪಾನಿಗೆ ಒಂದು ಕೆ ಜಿ ಎಣ್ಣೆ ಬರುತ್ತೆ. ನೋಡಿ ಮಷಿನ್ ಈ ಥರ ಇದೆ. ಇದೆಲ್ಲ ಕಂಪ್ಲೀಟಾಗಿ ಐರನ್ನಿಂದನೇ ಮಾಡಿರೋದು ಅಂತ ನನಗನ್ಸುತ್ತೆ. ನೀವು ಕೂಡ ಕಂಪ್ಲೀಟಾಗಿ ಅವ್ರ ಹತ್ರ ಮಾಹಿತಿನ ತಗೊಂಡು ಪರ್ಚೇಸ್ ಮಾಡಿ ಮಷಿನ್ನ, ತುಂಬ ಯೂಸ್ಫುಲ್ ಇದೆ. ಒಂದಿಷ್ಟು ಇನ್ವೆಸ್ಟ್ ಮಾಡಿದರೆ ನಷ್ಟ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ನೀವು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.